ಆ, ನಮಸ್ಕಾರ ಎಲ್ಲ ಕನ್ನಡಿಗರಿಗೂ, ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರೀತಿಯ ಕನ್ನಡಿಗರಿಗೆ ಮನದಾಳದಿಂದ ನಮಸ್ಕಾರ ಹೇಳ್ತಾ ಇದ್ದೀನಿ. ವಿಚಾರ ಏನಪ್ಪ ಅಂದರೆ, ಈ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು ಏನು ಇನ್ವೆಸ್ಟ್ ಕರ್ನಾಟಕ ಅಂತಂದೇಳಿ ನಮ್ಮ ಕರ್ನಾಟಕ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಕೈಗಾರಿಕಾ ಸಚಿವರು ನಮ್ಮ ಉತ್ತರ ಕರ್ನಾಟಕದವರು, ಬಿಜಾಪುರ ಜಿಲ್ಲೆಯವರು. ನಾನು ಇವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಮ್ ಬಿ ಪಾಟೀಲ್ ಅವರೇ, ದಯವಿಟ್ಟು ಉತ್ತರ ಕರ್ನಾಟಕಕ್ಕೆ ಎಷ್ಟು ನೀವು ಇದನ್ನು ಮಾಡಿದಿರಿ, ಉತ್ತರ ಯಾವುದೇ ಜಿಲ್ಲೆಗೆ ಆಗಿರ್ಬೋದು, ಉತ್ತರ ಕರ್ನಾಟಕದಲ್ಲಿ ರಾಯಚೂರು ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಗದಗ ಆಗಿರ್ಬೋದು, ಮತ್ತು ನಿಮ್ಮ ಜಿಲ್ಲೆ ಬಳ್ಳಾ ಬಿಜಾಪುರ ವಿಜಯಪುರ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಇವೆಲ್ಲ ಭಾಳ ಅದ್ಭುತವಾದ ಜಿಲ್ಲೆಗಳು. ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ, ಬೇಕಾದಷ್ಟು, ಮತ್ತು ಯಾದಗಿರಿ, ಎಲ್ಲ ಯಾವ ಜಿಲ್ಲೆಗೆ ನೀವು ಯಾವ ಕಂಪ್ನಿ ತಗೊಂಬಂದಿಟ್ರಿ, ಯಾವ ಕಂಪ್ನಿಗೆ ಒಂದು ಅವಕಾಶ ಕೊಟ್ರಿ, ಎಷ್ಟು ಜನಕ್ಕೆ ಇವತ್ತು ಕೆಲಸ ಕೊಡಂಗೆ ನೀವು ವ್ಯವಸ್ಥೆ ಮಾಡಿದ್ರಿ. ದಯವಿಟ್ಟು ನೀವು ಉತ್ತರ ಕರ್ನಾಟಕದ ಒಂದು ಕೈಗಾರಿಕಾ ಸಚಿವ ಆದವರು, ನಾನು ಸತ್ಯ ಹೇಳ್ತಾ ಇದ್ದೀನಿ, ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಈ ಏನು ಫಸಲು ಕೊಡ್ತಕ್ಕಂಥ ಬಾಳೆ ಗಿಡ, ಅಡಿಕೆ ಗಿಡ ಇದ್ರ ಮಧ್ಯದಲ್ಲಿ ನಿಂತ್ಕೊಂತ ಇದು ಇದು ಇಲ್ಲಿರೋದು ಎಷ್ಟು ಸತ್ಯನೋ ಮಾತುಗಳು ಅಷ್ಟೇ ಸತ್ಯ ಇದೆ. ದಯವಿಟ್ಟು ಕೈಗಾರಿಕಾ ಸಚಿವರೇ ಎಮ್ ಬಿ ಪಾಟೀಲ್ ಅವರೇ, ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ದಯವಿಟ್ಟು ಒಂದು ದೊಡ್ಡ ದೊಡ್ಡ ಕಂಪ್ನಿಗಳಾಗಿರ್ಬೋದು, I T ಕಂಪ್ನಿಗಾಗಿರ್ಬೋದು, ಇನ್ಯಾವ ದೊಡ್ಡ ದೊಡ್ಡ ಕೈಗಾರಿಕಾ ಕಂಪ್ನಿಗಳಾಗಿರ್ಬೋದು ತಗೊಂಬನ್ನಿ. ಯಾಕಂದರೆ ಉತ್ತರ ಕರ್ನಾಟಕದವರು ಕೆಲಸ ಮಾಡೋಕ್ಕೆ ಇವತ್ತು ಬೆಂಗಳೂರಿಗೆ ಬರಬೇಕಾಗಿದೆ. ನೀವೆಲ್ಲ ಚೆನ್ನಾಗಿದ್ದೀರಾ, ನಿಮಗೆಲ್ಲ ಕೆಲಸ ಬೇಕಾಗಿಲ್ಲ. ನಾವೆಲ್ಲ ಕೂಲಿ ಮಾಡಿದ್ರನ್ನೇ ಜೀವನ, ನಾವೆಲ್ಲ ಕೆಲಸ ಮಾಡಲಿಲ್ಲ ಅಂದ್ರೆ ನಮಗೆ ಜೀವನನೇ ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವೆಲ್ಲ ಬಿಟ್ಟು ನೀವು ಬರೀ ಬೆಂಗಳೂರಿಗೆ, ಬರೀ ಬೆಂಗಳೂರೇ ಬೆಂಗಳೂರೇ ಬೆಂಗಳೂರೇ. ಇವತ್ತು ಬೆಂಗಳೂರಲ್ಲಿ ಓಡಾಡೋಕ್ಕೆ ದಾರಿ ಇಲ್ಲ, ಗಾಡಿಗಳು ನಿಲ್ಸೋಕ್ಕೆ ಜಾಗ ಇಲ್ಲ. ಇವತ್ತು ಏನು ಬೇಕಾದಷ್ಟು ವ್ಯವಸ್ಥೆ ಇದೆ ಬೆಂಗಳೂರಲ್ಲಿ. ನೀವು ಸಾಕು, ಬೆಂಗಳೂರು ಬೆಳೀತಾ ಇದೆ, ಬೆಳೆದಿದೆ, ಇನ್ನೂ ಸಾಕು, ಬೆಂಗಳೂರಲ್ಲಿ ಕಂಪ್ನಿಗಳು ಸಾಕು. ದಯವಿಟ್ಟು ಇನ್ನು ಮುಂದೆ ಅವಕಾಶ ಅವಕಾಶ ಸಿಕ್ಕರೆ ನೋಡ್ಕೊಳ್ಳೋಣ. ಈಗ ಉತ್ತರ ಕರ್ನಾಟಕದಲ್ಲಿ ಏನಾದ್ರು ಒಂದು ಮಾಡಿ. ಬರೀ ನೀವು ಗೆದ್ದು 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 ನೀವೇ ಉದ್ಧಾರ ಆಗ್ಬಿಟ್ರೆ ನಾವು ಕೂಲಿ ಕಾರ್ಮಿಕರು ಎಲ್ಲಿ ಹೋಗೋಣ ಸ್ವಾಮಿ? ಬೆಂಗಳೂರಿಗೆ ಹೋಗೋಣ ಕೆಲಸ ಹುಡ್ಕೊಂಡು. ಯಾಕೆ ನಮ್ಮೂರಲ್ಲಿ ಹೇಗೆ ಗೊತ್ತಲ್ವ ನಮಗೆ ಕೆಲಸ ಮಾಡೋಕ್ಕೆ? ಹೋಗ್ಲಿ, ನಿಮಗೆ ಆ ಕಂಪ್ನಿಗಳು ತರಕ್ಕೆ ನಿಮಗೆ ಇಲ್ವ ಹಂಗಾದ್ರೆ? ನಿಮಗಿಲ್ವಾ? ಬರೀ ಮಾತಾಡೋದು ಅಷ್ಟೇನಾ? ಎಲ್ಲ ತಗೊಂಡೋಗಿ ಬೆಂಗಳೂರಿಗೆ ಇಡ್ತೀರಾ? ಹಾಂ, ಮಾಡಿರಿ, ಉತ್ತರ ಕರ್ನಾಟಕಕ್ಕೆ ಮಾಡಿರಿ ಸಾರ್, ಸಾರ್ ಮಾಡಿ ಸಾರ್. ಪಾಪ ಇವತ್ತು ಮನೆ ಮಠ ಎಲ್ಲ ಬಿಟ್ಟು ಬೆಂಗಳೂರಿಗೆ ಹೋಗಿ ಎಲ್ಲೋ ಗುಡ್ಸ್ಲಲ್ಲಿ ಮಲಗೋದು, ಎಲ್ಲೋ ರಸ್ತೆಯಲ್ಲಿ ಮಲಗೋದು, ಇನ್ನೆಲ್ಲೆಲ್ಲೋ ಮಲಗೋದು ಸಾರ್, ಬೇಡ ಸಾರ್. ಉತ್ತರ ಕರ್ನಾಟಕಕ್ಕೂ ದೊಡ್ಡ ದೊಡ್ಡ ಒಂದು ಮೂರ್ನಾಲ್ಕು ಕಂಪ್ನಿ ತಗೊಂಬನ್ನಿ ಸಾರ್. ಬೇಕಾದಷ್ಟು ನೀರಿನ ವ್ಯವಸ್ಥೆ ಇದೆ ಸಾರ್, ಜಾಗಗಳಂತೂ ಬೇಕಾದಷ್ಟು ಇದ್ದಾವೆ, ಹುಡುಕಿ ಸರ್ ಜಾಗಗಳು. ಅದಕ್ಕಂತಾನೆ ಸರ್ಕಾರಿ ಅಧಿಕಾರಿಗಳು ಎಲ್ಲದರಲ್ಲೂ ಇದ್ದಾರೆ ಸರ್, ಮಾಡಿ ಸರ್. ಯಾರು ಸರ್ ಬೇಡ ಅಂತಾರೋ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಯಾರ ಕಂಪ್ನಿಗಳು ಬೇಡ ಅಂತಾರೆ, ಎಲ್ಲಿಗೆ ಸರ್ ಹೋಗೋಣ ನಾವು? ದಯವಿಟ್ಟು ಸರ್, ನಮಗೆ ಉತ್ತರ ಕರ್ನಾಟಕದ ಜನತೆಗೆ ಇವತ್ತು ಯುವಕರಿಗೆ ಕೆಲಸಗಳಿಲ್ಲ. ಪ್ರತಿಯೊಂದು ಕೆಲಸ ಮಾಡೋಕ್ಕೂ, ಒಂದು ಗಾರೆ ಕೆಲಸ ಮಾಡೋಕ್ಕೂ ಇವತ್ತು ಬೆಂಗಳೂರಿಗೆ ಹೋಗೋಂಥ ಪರಿಸ್ಥಿತಿ ಇದೆ ಸರ್. ಬೇಡ ಸರ್, ಉತ್ತರ ಕರ್ನಾಟಕದವ್ರು ಉತ್ತರ ಕರ್ನಾಟಕದಲ್ಲೇ ಇರಲಿ, ಅಲ್ಲಿಯವ್ರು ಅಲ್ಲೇ ಇರಲಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಮ್ಮ ಉತ್ತರ ಕರ್ನಾಟಕಕ್ಕೆ ನಿಮ್ಮ ಕಡೆಯಿಂದ ನೀವು ಒಂದು ಆ ಕೈಗಾರಿಕಾ ಸಚಿವರಾಗಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ದಯವಿಟ್ಟು ಮಾಡಿ. ಬೇಕಾದಷ್ಟು ಅಲ್ಲಿ ನಿಮಗೆ ಆ ಕೆಪಾಸಿಟಿ ಇದೆ ಅಂದ್ಕೊಂಡಿದ್ದೀನಿ, ಮಾಡಲಿಲ್ಲ ಅಂದರೆ ಕೆಪಾಸಿಟಿ ಇಲ್ಲ ಅಂತ. ದಯವಿಟ್ಟು ಮಾಡಿ, ನಿಮ್ಮ ಕೆಪಾಸಿಟಿ, ನಿಮ್ಮ ಪವರು ತೋರಿಸಿ ನಮ್ಮ ಉತ್ತರ ಕರ್ನಾಟಕಕ್ಕೆ. ನಾವು ಮಾಡ್ಬೋದು, ನಮ್ಮ ಉತ್ತರ ಕರ್ನಾಟಕದ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಮಾಡ್ಬೋದು ಅಂತಂದು ಹೇಳ್ತಾ ಇದ್ದೀನಿ. ದಯವಿಟ್ಟು ಮಾಡಿ, ನಿಮ್ಮನ್ನು ಯಾರೂ ಬೇಡ ಅನ್ನೋದಿಲ್ಲ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದವ್ರನ್ನ ಇಲ್ಲೇ ನಮ್ಮ ಉತ್ತರ ಕರ್ನಾಟಕದಲ್ಲೇ ಇರೋಂಗೆ, ಇಲ್ಲೇ ಜೀವನ ಮಾಡೋಂಗೆ, ಇಲ್ಲೇ ದುಡ್ಕೊಂಡು ತಿನ್ನಂಗೆ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಇವತ್ತು ನಾವು ನೋಡ್ತಾ ಇದ್ದೀವಿ, ಬೆಂಗಳೂರಲ್ಲಿ ಬಂದು ಉಳ್ಕೊಳಕ್ಕೆ ಜಾಗ ಇಲ್ಲ, ಸರಿಯಾದ ರೀತಿಲಿ ಅವರಿಗೆ ಬಾತ್ರೂಮ್ಗಳಿರಲ್ಲ, ಎಲ್ಲೆಲ್ಲಿ ಬೇಕಲ್ಲೆಲ್ಲ ಗಲೀಜು ಮಾಡ್ಕೊಂಡು. ಇವತ್ತು ಮೊನ್ನೆ ನೋಡಿ ರಾಜರಾಜೇಶ್ವರನಗರದಲ್ಲಿ ನೋಡಿದೀವಿ, ಆ ಮುನಿರತ್ನ ಅವರು ಎಲ್ಲ ಗುಡಿಸಲ ಹೊಡೆದು ಬಿಸಾಕಿದ್ರು. ಯಾರು ಯಾರು ಸಪೋರ್ಟ್ ಮಾಡಿದ್ರು? ಯಾರು ಸಪೋರ್ಟ್ ಮಾಡಲಿಲ್ಲ. ಎಲ್ಲ ರಾಜಕೀಯ, ಎಲ್ಲದಕ್ಕೂ ರಾಜಕೀಯ ಅಂತಾರೆ. ದಯವಿಟ್ಟು ನೀವು ಯಾವ ಪಕ್ಷನಾರಾಗಿರಲಿ ಏನಾರಾಗಲಿ ಅದು ಬೇಕಾಗಿಲ್ಲ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಆಗಲಿ, ಬೇಕಾದಷ್ಟು ಜಿಲ್ಲೆಗಳು ಇದ್ದಾವೆ. ಆಲಮಟ್ಟಿ ಡ್ಯಾಮ್ ನೀರಿದೆ, ಕೃಷ್ಣಾ ನದಿ ನೀರಿದೆ, ನೀರಿಗೇನು ತೊಂದರೆ ಇಲ್ಲ. ಆ ನೀರನ್ನ ಉಪಯೋಗಿಸ್ಕೊಳ್ಳೋದು ಗೊತ್ತಿಲ್ಲ ಅಷ್ಟೇ. ನೀರು ಬೇಕಾದಷ್ಟು ನೀರಿದೆ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದವ್ರನ್ನ ಬೆಂಗಳೂರಿಗೆ ಹೋಗ್ದಂಗೆ ಮಾಡಿ. ಇಲ್ಲೇ ಬೆಂಗಳೂರು ನೋಡೋಕೆ ಹೋಗೋಣ, ಹಂಗಂತ ಬೆಂಗಳೂರು ಬೇಡ ಅಂತ ಹೇಳ್ತಾ ಇಲ್ಲ ನಾನು. ನಾವು ಕರ್ನಾಟಕದವರು ಎಲ್ಲ ಜಿಲ್ಲೆನೂ ಉದ್ಧಾರ ಮಾಡಬೇಕು. ಹೋಗಿ ತಮಿಳ್ನಾಡು ನೋಡಿ, ತಮಿಳ್ನಾಡು ನೋಡ್ರಿ, ಈ ಥರ ಯಾವ ಜಿಲ್ಲೆಗೂ ಭೇದ ಭಾವ ಮಾಡಿಲ್ಲ. ಎಲ್ಲ ಜಿಲ್ಲೆಗೂ ತಮಿಳ್ನಾಡು ಅದ್ಭುತವಾಗಿದ್ದಾವೆ. ಕೊಯಮತ್ತೂರು, ಸೇಲಮ್ಮು, ವೆಲ್ಲೂರು, ಮಧುರೈ, ಎಲ್ಲ ಜಿಲ್ಲೆಗಳು ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೊಸೂರು ನೋಡಿ, ಬೆಂಗಳೂರು ಪಕ್ಕದಲ್ಲಿರೋ ಹೊಸೂರು ಎಷ್ಟು ಕಂಪ್ನಿಗಳು ಇದಾವಲ್ಲಿ. ನಿಮ್ಮ ಕೈಲಿ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಎಲ್ಲರೂ ಮಿನಿಸ್ಟರ್ ಆಗ್ತಾ ಇದ್ದೀರಪ್ಪ. ಏನು ಚುನಾವಣೆ ಬಂದಾಗ ಕೈ ಕೈ ಮುಗಿತೀರಿ, ಕಾಲು ಕಾಲಿಗೆ ಬೀಳ್ತೀರಿ, ಗೆದ್ದು ಬಿಡ್ತೀರಿ. ಗೆದ್ದಾದ್ಮೇಲೆ ಉತ್ತರ ಕರ್ನಾಟಕ ನೆನಪೇ ಬರಲ್ಲ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದವರು ಬರೀ ದುಡ್ಡುಗೋಸ್ಕರ ಓಟ್ ಹಾಕಬೇಡಿ, ಮುಂದಿನ ಅಭಿವೃದ್ಧಿಗೋಸ್ಕರ ಓಟ್ ಹಾಕಿ ಅಂತಂದೇಳಿ ಕೇಳ್ಕೊತದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.